ಕನ್ನಡದ ಖ್ಯಾತ ನಾಯಕಿ ನಟಿಯಾಗಿದ್ದಂಥ ಸರಿತಾ ಅವರು ಇದೀಗ ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದರೆ ಏನಾಗಿದೆ ಅವ್ರಿಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ನಟಿ ಸರಿತಾ ಅವರು ಚಿತ್ರರಂಗ ಕಂಡಂಥ ಮೇರು ನಾಯಕಿ ನಟಿ ಅಂತ ಕೂಡ ಹೇಳ್ಬೋದು. ಅತಿ ದೊಡ್ಡ ಕಲಾವಿದೆ ಅಂತ ಕೂಡ ಇವ್ರನ್ನ ಹೇಳ್ಬೋದು. ನಟಿ ಸರಿತಾ ಅವರು ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡಿದಂಥ, ಸುಮಾರು 350ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಅತಿ ದೊಡ್ಡ ಹೆಗ್ಗಳಿಕೆಯವರಿಗೆ ಸೇರ್ತದ ಇಂಥ ದೊಡ್ಡ ಕಲಾವಿದೆ ಇದೀಗ ನೆನಪಾಗಿ ಮಾತ್ರ ಉಳಿದಿರುವಂಥದ್ದು. ನಟಿ ಸರಿತಾ ಅವರು ಚಿತ್ರರಂಗದಲ್ಲಿ ಅತಿ ದೊಡ್ಡ ಮಟ್ಟಿಗೆ ಹೆಸರು ಕೂಡ ಮಾಡಿದ್ದಾರೆ ಅಂತ ಕೂಡ ಹೇಳ್ಬೋದು ಸ್ನೇಹಿತರೆ. ಯಾಕೆಂದರೆ ಸ್ವಂತ ಉದ್ಯಮನಿಗೆ ಸ್ಥಾಪನೆ ಮಾಡಿಕೊಂಡು ಚೆನ್ನೈನಲ್ಲಿ ಈಗ ವಾಸವಾಗಿದ್ದಾರೆ. ದಶಮುಖ ಸಿನಿಮಾ ಆದ ನಂತರ ರವಿಚಂದ್ರನ್ ಅವರ ಜೊತೆ ಅಭಿನಯಿಸಿದಂಥ ಕಟ್ಟ ಕಡೆಯ ಸಿನಿಮಾ ಅಂತ ಕೂಡ ಹೇಳ್ಬೋದು. ಆ ಸಿನಿಮಾ ಆದ ನಂತರ ಅವರೆಲ್ಲೂ ಕೂಡ ಕಾಣಸಿಗಲಿಲ್ಲ. ಸಂಪೂರ್ಣ ಒಂದು 20 ವರ್ಷಗಳಿಂದ ಕೂಡ ದೂರನೇ ಉಳ್ಕೊಂಡಿದ್ದಾರೆ ಅಂತ ಕೂಡ ಹೇಳ್ಬೋದು. ಹೀಗಾಗಿ ಚಿತ್ರರಂಗದಲ್ಲಿ ಕಂಪ್ಲೀಟಾಗಿ ಈಗ ದೂರ ಉಳಿದಿರುವಂಥ ಇವರು ಈಗ ಸಾಕಷ್ಟು ದೊಡ್ಡ ಮಟ್ಟಿಗೆ ಹೆಸರು ಮಾಡಬೇಕು ಅಂತ ಕನಸುಗಳನ್ನ ಹೊತ್ಕೊಂಡು ಈಗ ಉದ್ಯಮದಲ್ಲಿ ಹೆಸರು ಕೂಡ ಮಾಡಿದ್ದಾರೆ, ಈ ಚಿತ್ರರಂಗದಲ್ಲಿ ಹೆಸರು ಮಾಡಿದ್ದಾರೆ. ಈಗ ಕೆಲವೊಂದು ರಿಯಾಲಿಟಿ ಶೋಗಳ ಜಡ್ಜಾಗಿ ಕಾಣಿಸ್ಕೊಳ್ಳೋದು, ಅದು ಕೂಡ ತಮಿಳಿನಲ್ಲಿ ಬಿಟ್ಟರೆ ಅವರೆಲ್ಲೂ ಕೂಡ ಕಾಣಿಸ್ಕೊಳ್ತಿಲ್ಲ ಅಂತ ಹೇಳ್ಬೋದು. ಹೀಗಾಗಿ ನಟಿ ಸರಿತಾ ಅವರು ಇದು ನೆನಪಾಗಿ ಮಾತ್ರನೇ ಉಳಿದಿರುವಂಥದ್ದು. ಬಟ್ ಚಿತ್ರರಂಗದಲ್ಲಿ ಇವರು ನೆನಪಾಗಿ ಉಳಿದಿರೋ ಸಹ ಇವರು ಮಾಡಿದಂಥ ಚಿತ್ರಗಳು ಇಂದಿಗೂ ಕೂಡ ಅಜರಾಮರ ಅಂತ ಹೇಳ್ಬೋದು. ಇವತ್ತಿಗೂ ಕೂಡ ಚಲಿಸುವ ಮೋಡಗಳು ಟಿವಿಲಿ ಬಂದು ಎಲ್ಲರೂ ಕೂತ್ಕೊಂಡು ನೋಡುವಂಥ ಸಿನಿಮಾ ಅಂತ ಕೂಡ ಹೇಳ್ಬೋದು ಸ್ನೇಹಿತರೆ. ಆಗ ನೀವೇನಂತರ ಕಮೆಂಟ್.